ಬರೀ ಎಪ್ಪತ್ತು ಸಾವಿರ ಕೊಡ್ತೀನಿ sir. One lakh twenty thousand final ಮಾಡ್ಕೊಡ್ತೀನಿ ವಿತ್ ಎಲ್ ಪಿ ಜಿ ಇದೆ ಸರ್. ಒಂದ್ ಲಕ್ಷ ಮೂವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು
ಸರ್ ಫಿಫ್ಟೀನ್ ಮಾಡಲು ಏಯ್ಟ್ ಸೀಟರ್ ಗಾಡಿ ಇದೆ, ಬರೀ ಎರಡು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ಬನ್ನಿ sir. Sir Maruti Eeco, Maruti van ಅಂದ್ರೆ ಟ್ರಿನಿಟಿ ಕಾರ್ಸ್ ಎನಿ ಟೈಮ್ ಇರ್ತದೆ ಸರ್. ಐದು ಗಾಡಿ ಇದೆ ಪ್ರೆಸೆಂಟ್, ಈಗ ಎರಡು ಗಾಡಿ ಇದೆ, ಟ್ವೆಂಟಿ ಮಾಡಲಿದೆ ಸರ್. ಬರೀ ಒಂದ್ ಲಕ್ಷ ತಗೊಬನ್ನಿ ಸರ್ ಡೌನ್ ಪೇಮೆಂಟು. ಸರ್ ಬನ್ನಿ ಸರ್, ಮಾರುತಿ ಸುಜುಕಿ ಬೇಕಂದ್ರೆ ಟ್ರಿನಿಟಿ ಕಾರ್ಸ್ ಬನ್ನಿ ಸರ್. ನಿಮಗೆ ಮಾರುತಿ ಜನ್ನಿಂದ ಹಿಡಿದು ಬ್ರಜಾವರೆಗೂ ಸಿಗುತ್ತೆ ಸರ್. ಸರ್ ಏಯ್ಟೀನ್ ಮಾಡಲು ಬ್ರೆಜಾ, ಬರೀ ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡ್ತೀನಿ ಬನ್ನಿ ಸರ್. ಸರ್ ವ್ಯಾಗನರ್ ನೋಡಿ ಸರ್, ಟ್ವೆಂಟಿ ಟೂ ಮಾಡಲು ಬರೀ ಎಪ್ಪತ್ತು ಸಾವಿರ ತಗೊಬನ್ನಿ ಸರ್ ಡೌನ್ ಪೇಮೆಂಟು, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಟ್ರಿನಿಟಿ ಕಾರ್ಸ್ ಬನ್ನಿ ಸರ್, ವ್ಯಾಗನರ್ ಐದು ಗಾಡಿ ಇದೆ, ಆಲ್ಟೋ ಐದು ಗಾಡಿ ಇದೆ. ನಿಮ್ಗೆ ಎಪ್ಪತ್ತು ಸಾವಿರದಿಂದ ಒಂದ್ ಲಕ್ಷ ತಗೊಬನ್ನಿ ಡೌನ್ ಪೇಮೆಂಟು, ಮಿಕ್ಕಿದ್ ಲೋನ್ ನಾನೇ ಮಾಡಿಸ್ಕೊಡ್ತೀನಿ ಸರ್. ಸರ್ ಫಿಫ್ಟೀನ್ ಮಾಡಲು ಆಲ್ಟೋ ಕೆ ಟೆನ್ ಮಾಡ್ಲಿ, ಕೆ ಟೆನ್ ಇದೆ, ಬರೀ ಅರವತ್ತು ಸಾವಿರ ತಗೊಂಬನ್ನಿ ಸರ್ ಡೌನ್ ಪೇಮೆಂಟು, ಮಿಕ್ಕಿದ್ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಬರೀ ಮಾರುತಿ ಗಾಡಿ ಅಲ್ಲ ಸರ್, ಡಸ್ಟರ್ ಎಲ್ಲಾ ತರ ಗಾಡಿ ಸಿಗುತ್ತೆ ಸರ್ ನಮ್ಮ ಹತ್ರ. ಡಸ್ಟರ್ ಇದೆ ಸರ್, ಫೋರ್ಟೀನ್ ಮಾಡಲು ಬರೀ ಒಂದ್ ಲಕ್ಷ ತಗೊಂಬನ್ನಿ ಸರ್ ಡೌನ್ ಪೇಮೆಂಟು, ಮಿಕ್ಕಿದ್ ಲೋನ್ ಮಾಡಿಸ್ಕೊಡ್ತೀನಿ ಬನ್ನಿ ಸರ್. ಸರ್ ಸ್ವಿಫ್ಟ್ ಬೇಕಾ, ಡೀಸೆಲ್ ಬೇಕಾ, ಪೆಟ್ರೋಲ್ ಬೇಕಾ, ಡೀಸೆಲ್ ಬೇಕಾ? ಒಂದ್ ಲಕ್ಷದಿಂದ ನಿಮ್ಗೆ ಒಂದು ಕಾಲು ಲಕ್ಷ ಡೌನ್ ಪೇಮೆಂಟ್ ಸರ್, ಮಿಕ್ಕಿದ್ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಮಾರುತಿ ಅಲ್ಲ ಸರ್, I twenty ಸಿಗುತ್ತೆ. ರೆಡ್ ಬೇಕಾ, ಗ್ರೇ ಬೇಕಾ? ಎರಡು ನೈನ್ಟೀನ್ ಮಾಡಲು ಸರ್, ಬರೀ ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ
ಇದು ಬಂದು ನಿಮಗೆ ಬೆಂಗಳೂರಲ್ಲಿ ಇರುತ್ತೆ ಟ್ರಿನಿಟಿ ಕಾರ್ಸ್ ಅಂತ. ಅಡ್ರೆಸ್ ಎಲ್ಲಿ ಬರುತ್ತೆ sir?
Sir. Jnana Bharati University Quarters ಪಕ್ಕದಲ್ಲಿ ಎಸ್ ಪಿ ಕೆ ಚೌಟ್ರಿ ಇದೆ sir.
Okay, all over Karnataka loan ಸಿಗುತ್ತೆ. ಏನಪ್ಪ ಅಂದ್ರೆ two thousand thirteen twelve model sir?
Thirteen above sir, all over Karnataka.
Okay, ಎರಡ್ ಸಾವಿರದ ಹದಿಮೂರನೇ ಮಾಡಲ್ ಮೇಲ್ಪಟ್ಟು ನಿಮಗೆ ಪ್ರತಿಯೊಂದು ಮಾಡಲ್ ಗಾಡಿಗಳು ಕೂಡ ಲೋನ್ ಆಗುತ್ತೆ. ಅದು ಕೂಡ ಆಲ್ ಓವರ್ ಕರ್ನಾಟಕ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಸಿಗುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಬಡವರ ಬಂದು ಮಾರುತಿ ಸುಜುಕಿ ಆಲ್ಟೋ. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ತುಂಬಾ ಜನ ನಂಬರ್ ಪ್ಲೇಟ್ ತೋರಿಸಿ ಅಂತಿದ್ರು. ನೋಡ್ತಾ ಇರ್ಬೋದು, ಕೆ ಫಾರ್ಟಿ ಟು ಅಂದ್ರೆ ರಾಮ್ ರಾಮನಗರ್ ರಿಜಿಸ್ಟರ್ಡ್ ವೆಹಿಕಲ್ ಇದು. Alto eight hundred detail sir.
Sir two thousand seventeen ಮಾಡಲು, ಸಿಂಗಲ್ ಓನರು, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ, ಎಪ್ಪತ್ತಾರು ಸಾವಿರ ಹೊಡಿದೆ, ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ಎರಡು ಲಕ್ಷ ತೊಂಬತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀನಿ.
Hmm
ಐವತ್ತು ಸಾವಿರ ಡೌನ್ ಪೇಮೆಂಟ್ ತಗೊಂಡು ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ sir.
okay, Omni sir.
Sir two thousand fifteen ಮಾಡಲು, ಏಯ್ಟ್ ಸೀಟ್ರು ಮಾರುತಿ ವ್ಯಾನು, ಇದು ಬಂದು ಎರಡು ಲಕ್ಷ ಐವತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್
ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದ್ ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ sir.
Sir two thousand twenty two ಮಾಡಲು, ಐದು ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ. ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟ್ ತಗೊಂಡು ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ Sir.
ಎಷ್ಟು sir owner?
Single owner ಗಾಡಿ ಸರ್.
ಓಡಿರೋದು ಹೇಳಿ ಸರ್.
ಸರ್ ನಲ್ವತ್ತು ಸಾವಿರ ಹೊಡಿದೆ ಸರ್ ಅಷ್ಟೇ.
I twenty detail ಕೊಡಿ ಮತ್ತೆ.
Sir L I two sir, nineteen ಮಾಡಲು, very very well maintained sir.
ಹಾ,
ಆರು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್.
ಪೆಟ್ರೋಲ್ ಹಾಕಿಸ್ಕೊಂಡು ಓಡಿಸ್ಬೇಕಾ, ಡೀಸೆಲ್ ಹಾಕೊಂಡು ಓಡಿಸ್ಬೇಕಾ?
ಸರ್ ಬರೀ petrol sir, ready to use sir.
Okay, down payment?
Sir ಒಂದು ಲಕ್ಷ ಕೊಡಿ ಸಾಕು.
ಓಕೆ, ಅಕಸ್ಮಾತ್ ಆಗಿ ಲೋ ಬಜೆಟ್ ಅಲ್ಲಿ ಬೇಕು ಅಂದ್ರೆ Zen Estilo.
Sir two thousand ten ಮಾಡಲು, ಜೆನ್ ಎಸ್ಟಿಲೋ ಎಲ್ ಎಕ್ಸ್ I ಮಾಡಲಿದ್ದು, ಇದು ಬಂದು ಬರೀ ಒಂದು ಲಕ್ಷ ಅರವತ್ತು ಸಾವಿರ ಕೊಡ್ತೀನಿ ಬನ್ನಿ ಸರ್.
ಹ್ಮ್ ಓಕೆ, ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ. ಬೇರೆ ವಿಡಿಯೋಸ್ ಅಲ್ಲಿ ಇನ್ನೂ ಕಡಿಮೆನೇ ಹೇಳಿರ್ಬೋದು. ಏನಪ್ಪಾ ಅಂದ್ರೆ ಕಂಡೀಷನ್ ಮ್ಯಾಟರ್ ಆಗುತ್ತೆ, ಕಾರಿನ ಸ್ಥಿತಿಗತಿಯ ಮೇಲೆ ಅದರ ಬೆಲೆ ನಿರ್ಧಾರ ಆಗುತ್ತೆ. ಸೊ ನೆಕ್ಸ್ಟ್ ಸರ್ ವ್ಯಾಗನರ್ ಎರಡು.
ಖಂಡಿತ sir. Two thousand two thousand thirteen ಮಾಡಲು, ಸಿಲ್ವರ್ ಬೇಕಾ ಸ್ಟಿಂಗ್ರೇ ಬೇಕಾ, ಎರಡು ಇದೆ ಸರ್ ವ್ಯಾಗನರು.
ಹಾ ಹಾ
ಮೂರು ಲಕ್ಷ ಹತ್ತು ಸಾವಿರ ಫೈನಲ್ ಕೊಡ್ತೀನಿ ಸರ್. ಇದು ಮೂರು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ಸರ್. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿದ ಗಾಡಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, ಇದು ಬಂದು ನಿಮಗೆ WagonR V X I, back wiper, defogger, all four power window, power steering, A C system ಎಲ್ಲ ಜೊತೆ ಬರುವಂತ ಗಾಡಿ.
ಮೈಲೇಜ್ ಅಂತ ಹೇಳಿದ್ರೆ ಸಿಕ್ಸ್ಟೀನ್ ಪ್ಲಸ್, ಅಂದ್ರೆ ಹದಿನಾರಕ್ಕಿಂತ ಹೆಚ್ಚಿನ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಬಂದು ವ್ಯಾಗನರ್, ಇದು ಬಂದು ಸ್ಟಿಂಗ್ರೆ, ಅಂದ್ರೆ ವ್ಯಾಗನರ್ ಅಲ್ಲೇ ಸ್ಟಿಂಗ್ರೆ ಅಂತಾನೆ ಹೇಳ್ಬೋದು. ಈ ಗಾಡಿ ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದರಲ್ಲೂ ಕೂಡ ಅಷ್ಟೇ ನೀವು ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನು ಕೂಡ ಅನ್ವಯ ಆಗುತ್ತೆ. ಸ್ವಲ್ಪ ನನಗೆ ಹುಷಾರಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ನನ್ನ ಒಂದು ಧ್ವನಿಯಲ್ಲಿ ಏನಾದರೂ ಏರುಪೇರಾದ್ರೆ ದಯವಿಟ್ಟು ಕ್ಷಮೆ ಇರಲಿ. Sir, next sir Alto.
Sir two thousand fifteen ಮಾಡಲು, ನಲವತ್ತೆಂಟು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ, ಸಿಂಗಲ್ ಓನರ್ ಗಾಡಿ ಸರ್.
ಹಾಂ ಹಾಂ
ಎರಡು ಲಕ್ಷ ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಓಕೆ
ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಬನ್ನಿ ಸರ್.
ಓಕೆ ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟ್ಗೆ ಈ ಆಲ್ಟೋ ಕೂಡ ಸಿಗುತ್ತೆ. ಬೇಕು ಅಂದ್ರೆ ವಿಸಿಟ್ ಮಾಡ್ಬೋದು. ಇನ್ನು ನೋಡ್ತಾ ಇರ್ಬೋದು ನೀವು, ಇಲ್ಲಿ ತುಂಬಾನೇ ವೆಹಿಕಲ್ಸ್ ಇರುತ್ತೆ. ಓಮಿನಿ, ಈಕೋ ಎಲ್ಲಾನು ಕೂಡ ಅವೈಲಬಿಲಿಟಿ ಇರುತ್ತೆ. ಒನ್ ಬೈ ಒನ್ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಟ್ವೆಂಟಿ ಪ್ಲಸ್ ಮೈಲೇಜ್ ಬೇಕು ಅಂದ್ರೆ ವ್ಯಾಗನರು, ಆಲ್ಟೋ ಇವೆಲ್ಲಾನು ಕೂಡ ತಗೊಳ್ಳೇಬೇಕಲ್ವಾ ಸರ್?
ಹೌದು sir.
ಅಂತದ್ರಲ್ಲಿ ಈಗ ಒಂದು ಆಲ್ಟೋ ಇದೆಯಲ್ಲ, ಹೇಳಿ sir detail.
Sir two thousand twelve ಮಾಡಲು, ಸಿಂಗಲ್ ಓನರ್ ಗಾಡಿ, ವಿ ಎಕ್ಸ್ I, ಬರೀ ಎರಡು ಲಕ್ಷದ ಹದಿನೈದು ಸಾವಿರ ಕೊಡ್ತೀನಿ ಬನ್ನಿ ಸರ್ ಫೈನಲ್.
ಹಾಂ ಹಾಂ ಓಕೆ, ಎರಡು ಲಕ್ಷದ ಹದಿನೈದು ಸಾವಿರ ಅಂದ್ರೆ ಟೂ ಲ್ಯಾಕ್ ಫಿಫ್ಟೀನ್ ತೌಸಂಡ್ಗೆ WagonR sir.
Sir two thousand thirteen ಮಾಡಲು, ಸೆಕೆಂಡ್ ಓನರ್ ವ್ಯಾಗನರು, ಬರೀ ಮೂರು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಬನ್ನಿ ಸರ್.
ಹ್ಞೂ ಹ್ಞೂ ಓಕೆ, ಮೂರು ಲಕ್ಷಕ್ಕೆ. ಲೋನು ಸರ್ ಇದಕ್ಕೆ?
ಸರ್ ಲೋನ್ ನಿಮಗೆ ಒಂದು ಎಪ್ಪತ್ತು ಸಾವಿರ ತಗೊಬನ್ನಿ ಸರ್, ಸಿಬಿಲ್ ಚೆನ್ನಾಗಿರೋ ನಾನು ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಸೆವೆಂಟಿ ತೌಸಂಡ್ ಅಂದ್ರೆ ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಸೊ ನೀವು ವ್ಯಾಗನರ್ ಕೂಡ ಪರ್ಚೇಸ್ ಮಾಡ್ಬೋದು. ಜೊತೆಗೆ ಸರ್ ಸ್ವಿಫ್ಟ್ ಸ್ವಿಫ್ಟ್ ಡೀಟೇಲ್ ಕೊಟ್ಬಿಡೋಣ sir.
Sir two thousand eight ಮಾಡಲು, single owner, F C insurance fresh ಇದೆ, ಎರಡು ಲಕ್ಷದ ಅರವತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಎರಡು ಲಕ್ಷದ ಅರವತ್ತು ಸಾವಿರಕ್ಕೆ. ಪೆಟ್ರೋಲ್ the diesel sir ಇದು ಗಾಡಿ?
Sir petrol V X I.
Okay, all four power window, power steering, A C system system ಜೊತೆ ಬರುತ್ತೆ. ಮೈಲೇಜ್ ಎಲ್ಲ ಸಿಕ್ಸ್ಟೀನ್ ಪ್ಲಸ್ ಆಸ್ ಯೂಶುವಲ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬೇಕು ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ರೆನಾಲ್ಟ್ ಕ್ವಿಡ್, ಅದು ಕೂಡ ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂತ ಗಾಡಿ. ಡೀಟೇಲು ಸರ್ ಇದು?
Sir Renault Kwid automatic nineteen ಮಾಡಲು, ಸಿಂಗಲ್ ಕಾಂಪ್ರಿಹೆನ್ಸಿವ್, ಅರವತ್ತು ಸಾವಿರ ಹೊಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ
ಬರೀ ಮೂರು ಲಕ್ಷ ಅರವತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಮೂರು ಲಕ್ಷದ ಅರವತ್ತು ಸಾವಿರಕ್ಕೆ. ಡೌನ್ ಪೇಮೆಂಟ್ ಸರ್ ಅದಕ್ಕೆ?
ಸರ್ ಬರೀ ಎಪ್ಪತ್ತು ಸಾವಿರ ತಗೊಂಬನ್ನಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ನಿಮಗೆ ರೆನಾಲ್ಟ್ ಕ್ವಿಡ್ ಕೂಡ ಸಿಗುತ್ತೆ. ಒಂದು ವೇಳೆ ಬೇಡ ಸರ್, ನಮಗೆ ಬೇರೆ ಗಾಡಿಗಳು ಬೇಕು, ಲೋ ಬಜೆಟ್ ಅಲ್ಲಿ ಇರಬೇಕು, ಮತ್ತೆ ನನಗೆ ತುಂಬಾನೇ ಕಂಫರ್ಟ್ ವೆಹಿಕಲ್ ಬೇಕು ಅನ್ನೋರಿಗೆ ಸ್ಯಾಂಟ್ರೋ ಕೂಡ ಇದೆ. So Santro details sir.
Sir two thousand twelve ಮಾಡಲು, Santro Xing G L S second comp ಇದೆ, ವೆರಿ very well ಮೇಂಟೈನ್ ಇದೆ.
Okay ಹ್ಞೂ ಹ್ಞೂ
ಎರಡು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ. ಓಕೆ, ಈ ಬೆಲೆ ಏನಿರುತ್ತೆ ಕಂಡೀಷನ್ಗಾಗಿರುತ್ತೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. So next sir new Alto.
Sir new Alto two thousand twelve ಮಾಡಲು, ನೋಡಿ ನ್ಯೂ ಆಲ್ಟೋ ಥರ ಇದೆ, ಲಿಮಿಟೆಡ್ ಎಡಿಷನ್, ಬರೀ ಎಪ್ಪತ್ತು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ. ಟ್ವೆಲ್ ಮಾಡಲ್ಲ?
ಟ್ವೆಲ್ ಮಾಡಲು ಸರ್.
ಓಕೆ, ಈ WagonR?
Sir two thousand six ಮಾಡಲು, ಐದು ವರ್ಷ ಎಫ್ ಸಿ, ಒಂದು ವರ್ಷ insurance with including T O sir, ಬರೀ ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ ಸರ್.
ಹ್ಞೂ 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 ಓಕೆ, ಲೋ ಬಜೆಟ್ ಅಲ್ಲಿ ಬೇಕು ಸರ್, ಒಂದೂವರೆ ಲಕ್ಷ ಆಸುಪಾಸಲ್ಲಿ ಇರಬೇಕು ಅನ್ನೋರಿಗೆ ವ್ಯಾಗನರ್ ಕೂಡ ಇರುತ್ತೆ ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ. ಅದು ಕೂಡ ಫ್ರೆಶ್ ಇನ್ಶೂರೆನ್ಸ್, ಎಫ್ ಸಿ ಜೊತೆ ಇರುವಂತ ಗಾಡಿ. Mileage as usual sixteen plus expect ಮಾಡ್ಬೋದು. ಒಂದು ವೇಳೆ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂತ ಗಾಡಿ ಬೇಕು ಅಂದ್ರೆ ಹ್ಯುಂಡೈ ಇಯಾನು ಕೂಡ ಇರುತ್ತೆ. ಇದ್ರ ಬಗ್ಗೆ details sir.
Sir two thousand twelve ಮಾಡಲು, ಮೂವತ್ತೈದು ಸಾವಿರ ಓಡಿದೆ, ಎ ಸಿ ಪವರ್ ಸ್ಟೇರಿಂಗ್ ಇದೆ, ವೆರಿ ವೆಲ್ ಮೇಂಟೈನ್ ಸರ್.
ಹ್ಞೂ ಹ್ಞೂ
ಎರಡು ಲಕ್ಷ ಹತ್ತು ಸಾವಿರಕ್ಕೆ ಇಯಾನ್ ಕೊಡ್ತೀನಿ ಟ್ವೆಲ್ ಮಾಡಲು, ಬನ್ನಿ ಸರ್.
ಓಕೆ, ಇಯಾನು ಎರಡು ಲಕ್ಷದ ಹತ್ತು ಸಾವಿರಕ್ಕೆ. ಒಂದು ವೇಳೆ ಬೇಡ ಸರ್, ನನಗೆ ಸೆಡನ್ ವೆಹಿಕಲ್ ಬೇಕು ಅಂದ್ರೆ ನೀವು ನೋಡ್ತಾ ಇರ್ಬೋದು, ಇ ಟಿ ಎಸ್ ಕೂಡ ಇರುತ್ತೆ. ಇದ್ರ ಬಗ್ಗೆ details sir.
Sir two thousand eighteen ಮಾಡಲು, ಸಿಂಗಲ್ ಓನರ್ ಕಾಂಪ್ರಹೆನ್ಸಿವ್, ಐವತ್ತಾರು ಸಾವಿರ ರೆಕಾರ್ಡೆಡ್ ಇದೆ, A B S air bag ಎಲ್ಲ ಇದೆ, ಡೀಸೆಲ್, ಒಳ್ಳೆ ಮೈಲೇಜ್ ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ ಸಿಟಿ ಲಾಂಗಲ್ಲಿ.
ಹ್ಞೂ ಹ್ಞೂ ಹ್ಮ್
ಇದು ಬಂದು ಆರು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಬನ್ನಿ ಸರ್.
ಆರು ಎಂಬತ್ತೈದಕ್ಕೆ ಡೌನ್ ಪೇಮೆಂಟ್ ಸರ್?
ಸರ್, ಒಂದು ಒಂದ್ ಲಕ್ಷ ತಗೊಂಬನ್ನಿ ಸರ್. ಸಿಬಿಲ್ ಚೆನ್ನಾಗಿರೋ ಒಂದ್ ಲಕ್ಷ ತಗೊಂಬನ್ನಿ ಸರ್, ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ನಿಮ್ಗೆ ಇ ಟಿ ಎಸ್ ಕೂಡ ಸಿಗುತ್ತೆ. ಸೊ ಒಂದ್ ವೇಳೆ ನೀವಾದ್ರೂ ಸ್ವಿಫ್ಟ್ ರಿಟ್ಜ್ ಬೇಕು ಸರ್ ಅನ್ನೋರಿಗೆ ನೀವು ನೋಡ್ತಾ ಬೋದು, ಅಲ್ಲಿ ರಿಟ್ಜ್ ಇರುತ್ತೆ, ಇಲ್ಲಿ ಸ್ವಿಫ್ಟ್ ಇರುತ್ತೆ. ಈಗ ಸ್ವಿಫ್ಟ್ ಬಗ್ಗೆ detail sir.
Sir, two thousand fifteen V X I, ನಾಲ್ಕೂವರೆ ಲಕ್ಷ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹಾ ಹಾ ನಾಲ್ಕೂವರೆ ಲಕ್ಷಕ್ಕೆ ಡೌನ್ ಪೇಮೆಂಟ್ ಸರ್?
ಸರ್, ಎಪ್ಪತ್ತು ಸಾವಿರ ತಗೊಂಬನ್ನಿ sir down payment.
ಎಪ್ಪತ್ತು ಸಾವಿರ. Petrol, diesel sir?
Petrol V X I sir.
Okay, V X ಅಂದ್ರೆ all four power window, power steering, A C system ಜೊತೆ ಬರುತ್ತೆ. So Ritz sir?
Sir, two thousand nine ಮಾಡಲು ರಿಟ್ಜು, ನಾಲ್ಕು ವರ್ಷ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾ ಹಾ
Final sir two lakh forty thousand ಕೊಡ್ತೀನಿ ಸರ್. ಒಳ್ಳೆ ಮೈಲೇಜ್, ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ ಸರ್ ಇದು.
ಓಕೆ, ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಜೊತೆಗೆ ನಿಮಗೆ ಲೋ ಮೇಂಟೆನೆನ್ಸ್ ವೆಹಿಕಲ್ ಕೂಡ ಇರುತ್ತೆ. ಅದು ಕೂಡ V D I diesel mid variant, all four power window, power steering, A C system ಜೊತೆ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಲೋ ಬಜೆಟ್ ಅಲ್ಲಿ ಸೆಡನ್ ಗಾಡಿ ಬೇಕು ಸರ್, ಎಕ್ಸಲೆಂಟ್ ಕಂಡೀಷನ್ ಇರಬೇಕು ಸರ್, ಮನೆಯವರೆಲ್ಲ ಖುಷಿಯಾಗಿ ಇರಬೇಕು ಅಂದ್ರೆ ಹೋಂಡಾ ಸಿಟಿ ಕೂಡ ಇಲ್ಲಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, Honda City K zero three ಅಂದ್ರೆ Bangalore state vehicle. Detail sir ಇದು?
ಸರ್, ಟೂ ತೌಸಂಡ್ ಸೆವೆನ್ ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಜೆಡ್ ಎಕ್ಸ್.
ಹಾ ಹಾ ಓಕೆ
ವೆರಿ ವೆಲ್ ಮೇಂಟೈನ್ಡ್ ಇದೆ. ಒಂದ್ ಲಕ್ಷ ಎಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು ಎಂಬತ್ತೈದು?
ಹೌದು sir.
Okay, one lakh eighty five ತೌಸಂಡ್ಗೆ ಅದು ಕೂಡ Honda City sedan vehicle. So ಬೇಕು ನಾವು ಪರ್ಚೇಸ್ ಮಾಡ್ಬೋದು. ಒಂದು ವೇಳೆ ಸರ್ ನನಗೆ ಫ್ಯಾಮಿಲಿ ವೆಹಿಕಲ್ ಇರಬೇಕು, ಒಳ್ಳೆ ಮೈಲೇಜ್ ಗಾಡಿ ಬೇಕು, ಜೊತೆಗೆ ಒಳ್ಳೆ ನನಗೆ ಎಕ್ಸ್ ಯು ವಿ ಟೈಪಲ್ಲಿ ಬೇಕು, ಎಸ್ ಯು ಟೈಪಲ್ಲಿ ಬೇಕು ಅನ್ನೋರಿಗೆ ಸೊ ನೀವು ನೋಡ್ತಾ ಇರ್ಬೋದು, ಬ್ರೆಸಾ ಕೂಡ ಇರುತ್ತೆ. ಅದು ಕೂಡ ಡೀಸೆಲ್ ವೇರಿಯಂಟು. ಡೀಟೇಲ್ ಸರ್ ಇದು?
ಸರ್, ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ.
ಓಕೆ
ಶೋರೂಮ್ ಟ್ರ್ಯಾಕ್ ಇದೆ, ವೆರಿ ವೆಲ್ ಮೇಂಟೈನ್ಡ್, V D optional.
ಹ್ಮ್ ಹ್ಮ್
ನಿಮಗೆ ಎಂಟು ಲಕ್ಷ ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಎಂಟು ಲಕ್ಷದ ಅರವತ್ತೈದು ಸಾವಿರಕ್ಕೆ, ಏಟ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಒಂದು ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಏಯ್ಟಿ ಪರ್ಸೆಂಟ್?
ಹೌದು ಸರ್.
ಓಕೆ, ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಬಗೀರಾ ಅಂತಾನೆ ಹೇಳ್ಬೋದು.
ಹೌದು.
ಅಂದ್ರೆ ಕರಿ ಚಿರತೆ. ಸೊ ಡಸ್ಟರ್ ಕೂಡ ಇರುತ್ತೆ. R X L variant, diesel, back wiper, defogger, alloy wheels, air bag, A B S, all four power window, power steering, A C system ಎಲ್ಲಾನು ಕೂಡ ಬರುವಂತ ಡೀಸೆಲ್ ವೇರಿಯಂಟ್. ಮೈಲೇಜ್ ಎಲ್ಲ ಇದು ಏಯ್ಟಿ ಇದು eighty five P S, one ten?
Sir, Adventure one ten B
One ten P S. ಆರಾಮಾಗಿ ನೀವು ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ವರೆಗೂ ಕೂಡ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಟೇಲ್ ಸರ್ ಇದು?
ಸರ್, ಟೂ ತೌಸಂಡ್ ಫೋರ್ಟೀನ್ ಮಾಡಲು Adventure, very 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 well maintained ಇದೆ.
ಹಾ ಹಾ
ಬರೀ ಅರವತ್ತೈದು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ
ಶೋರೂಮ್ ಹಿಸ್ಟ್ರಿ ಇದೆ. ಐದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಒಂದ್ ಲಕ್ಷ ಡೌನ್ ಪೇಮೆಂಟ್ ತಗೊಬನ್ನಿ ಸರ್, ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ. So Adventure variant, Renault Duster. Maruti Suzuki Eeco ಎರಡು ಇರುತ್ತೆ, ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಈಗ Eeco?
Sir, two thousand twenty ಮಾಡಲು, ನಿಮ್ಗೆ ಎ ಸಿ, ಫೈವ್ ಸೀಟ್ರು, ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್, Central lock, Android system, very very well maintained ಇದೆ.
ಹ್ಮ್. ಹ್ಮ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಒಂದ್ ಲಕ್ಷ ಡೌನ್ ಪೇಮೆಂಟ್ ತಗೊಬನ್ನಿ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ಈಕೋ ಸಿಗುತ್ತೆ. ಒಂದ್ ವೇಳೆ ಬೇಡ ಸರ್, ಈಕೋ ಸ್ಟಾರ್ ಬೇಕು ಅನ್ನೋರಿಗೆ ನೀವು ನೋಡ್ತಾ ಬೋದು ಈಕೋ ಸ್ಟಾರ್. ಇದು ಕೂಡ ಅಷ್ಟೇ, ಬ್ಯಾಂಗ್ಳೂರ್ ಸ್ಟೇಟ್ ಅಂದ್ರೆ K zero five registered vehicle ಇದಾಗಿರುತ್ತೆ. ಸರ್, ಡೀಟೇಲ್ ಇದು?
ಸರ್, ಇದು ಸುಧಾ ಟೂ ತೌಸಂಡ್ ಟ್ವೆಂಟಿ ಮಾಡಲು, A C, five seater, Android system, ಲೆದರ್ ಸೀಟ್ ಕವರ್ ಎಲ್ಲ ಇದೆ.
ಹಾ, ಹಾ. Okay.
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ವಿತ್ ಇನ್ಸೂರೆನ್ಸ್ ಕಟ್ಕೊಡ್ತೀನಿ ಸರ್. ಬನ್ನಿ ಸರ್, ಒಂದ್ ಲಕ್ಷ ಡೌನ್ ಪೇಮೆಂಟ್ ತಗೋ ಬನ್ನಿ.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ಎರಡು ಈಕೋ ನಾವು ತೋರಿಸಿದೀವಿ. ಒಂದ್ ವೇಳೆ ನೀವೇನಾದ್ರೂ ಸ್ವಿಫ್ಟ್ ಹುಡುಕ್ತಾ ಇದ್ರೆ ಅದು ಕೂಡ ಡೀಸೆಲ್ ವೇರಿಯಂಟ್ ಬೇಕು ಸರ್, ಅದು ಕೂಡ ಡೆಕ್ಕಾ ಡೆಕ್ಕಾ ಅಂದ್ರೆ ಸ್ವಿಫ್ಟ್ ಡೆಕ್ಕಾ ಅಂತ ಏನ್ ವೇರಿಯಂಟ್ ಬಂದಿತ್ತು ಲಿಮಿಟೆಡ್ ಎಡಿಷನ್ ಅದಂತ ಹೇಳ್ಬೋದು. ಅದು ಕೂಡ K twenty five registered vehicle. Detail sir ಇದು?
ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, very very well maintained, showroom track ಇದೆ.
ಹ್ಮ್.
ಡೀಸೆಲ್ ಗಾಡಿ, ಡೆಕ್ಕ ಇದು, ಬ್ರಾಂಡ್ ನ್ಯೂ ಟೈರ್ಸ್, ಈಗ ರೀಸೆಂಟ್ ಆಗಿ ಸರ್ವಿಸ್ ಆಗಿದೆ. ನಲ್ವತ್ತು ಸಾವಿರ ಬಿಲ್ ಇದೆ ಸರ್ವಿಸ್ ಆಗಿರೋದು.
ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ, ಐದು ಲಕ್ಷ ಫೈನಲ್ ಮಾಡ್ಕೊಡ್ತೀನಿ. ಒಂದು ಲಕ್ಷ ಡೌನ್ ಪೇಮೆಂಟ್ ತಗೊಬನ್ನಿ ಸರ್.
ಓಕೆ, ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ, ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ.
ಐದು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ ಸರ್.
ಐದು ಐವತ್ತಕ್ಕೆ. ಓಕೆ, ಐದು ಲಕ್ಷದ ಐವತ್ತು ಸಾವಿರಕ್ಕೆ ಒಂದು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ಈ ಗಾಡಿ ಕೂಡ ಸಿಗುತ್ತೆ.
ಹೌದು sir.
ಸೊ ಈ WagonR V X I variant ಅಂದ್ರೆ petrol mid variant, back wiper, defogger ಎಲ್ಲಾನು ಕೂಡ ಇರುವಂತ ಗಾಡಿ. ಡೀಟೇಲ್ ಸರ್ ಇದು?
Sir two thousand eleven ಮಾಡಲು.
ಹ್ಮ್
ಇದು ನೋಡಿದ್ರೆ ನಿಮಗೆ ಟೂ ತೌಸಂಡ್ ಫಿಫ್ಟೀನ್ ಥರ ಇದೆ.
Okay,
Very very well maintain ಇದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಟೂ ತೌಸಂಡ್ ಲೆವೆನ್ ಮಾಡಲು ಕೊಡ್ತೀನಿ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ. ಈ I twenty sir?
Sir ಇದು I twenty red ನೋಡಿದ್ರೆ ಇದು ಗ್ರೇ ಕಲರು.
ಹಾಂ ಹಾಂ
ಇದು ಸುಧಾ ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸ್ಪೋರ್ಟ್ಸ್ ಆಪ್ಷನ್ ಇದು.
ಹ್ಞೂ
ಇದು ಬಂದು ಆರೂವರೆ ಲಕ್ಷ ಹೇಳ್ತಾರೆ, ಆರು ಲಕ್ಷದ ನಲ್ವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಆರು ಲಕ್ಷದ ನಲ್ವತ್ತು ಸಾವಿರಕ್ಕೆ. ಡೌನ್ ಪೇಮೆಂಟ್ ಏನಾಗ್ಬೋದು ಇದಕ್ಕೆ?
ಸರ್ ಒಂದು ಲಕ್ಷ ತಗೊಬನ್ನಿ ಸರ್.
ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ.
ಹೌದು ಸರ್.
ಓಕೆ, ಸೊ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ಈ I twenty ಕೂಡ ಪರ್ಚೇಸ್ ಮಾಡ್ಬೋದು. ಆ I twenty already detail ತಿಳಿಸ್ಕೊಡ್ತೀವಿ. ಒಂದು ವೇಳೆ ನೀವು ಇನ್ನೂ ಫ್ಯಾಮಿಲಿ ವೆಹಿಕಲ್ಸ್ ಬೇಕು ಸರ್, ಸೆವೆನ್ ಸೀಟರ್ ಬೇಕು ಅಂದರೆ two point four G variant Innova K zero three Bangalore state vehicle, alloy wheels, air bag, A B S ಎಲ್ಲಾನು ಕೂಡ ಇರುವಂಥ ಗಾಡಿ. ಡೀಟೇಲ್ ಸರ್ ಇದು?
ಸರ್ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸೆಕೆಂಡು ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್, ನಾಲ್ಕು ಬ್ರ್ಯಾಂಡ್ ನ್ಯೂ ಇದೆ.
ಹಾಂ ಹಾಂ
ಇದು ಬಂದು ಬಜಾರಲ್ಲಿ ಹದಿನಾಲ್ಕು ಲಕ್ಷ ಇದೆ ಸರ್. ಇದು ಬಂದು ಅವ್ರು ಅರ್ಜೆಂಟ್ ಇದೆ, ಹನ್ನೆರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹನ್ನೆರಡು ತೊಂಬತ್ತಕ್ಕೆ.
ಹಾಂ, ಡೈರೆಕ್ಟ್ ಕಸ್ಟಮರ್ದು ಎದುರುಗಡೆ ಬನ್ನಿ, ಇನ್ನೂ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಇನ್ನು ನೆಗೋಷಿಯಬಲ್. ಡೌನ್ ಪೇಮೆಂಟಲ್ಲಿ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಸರ್ ಇದಕ್ಕೊಂದು ಮೂರು ಲಕ್ಷ ಡೌನ್ ಪೇಮೆಂಟ್ ತಗೊಂಬನ್ನಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷ ಡೌನ್ ಪೇಮೆಂಟಲ್ಲಿ ಇನೋವಾ, ಅದು ಕೂಡ ಸಿಕ್ಸ್ಟೀನ್ ಮಾಡಲ್ ವೆಹಿಕಲ್. ಸೊ ಬೇಕನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲ ಸರ್ ಬ್ರೆಜಾ ಬೇಕು ಅಂದರೆ ಅದು ಕೂಡ diesel variant, alloy wheels, air bag, A B S ಪ್ರತಿಯೊಂದು ಕೂಡ ಇರುವಂಥದ್ದು. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಇರುತ್ತೆ. ಇದು ಬಂದು ನಿಮಗೆ ಯಾವ್ದಿದು?
Z A plus sir ಇದು.
Z A plus with push start button ಬರುವಂಥ ಗಾಡಿ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಏಯ್ಟೀನ್ ಮಾಡಲು, Z A plus top end ಮಾಡಲು, ಬರೀ ಏಳುವರೆ ಲಕ್ಷ ಮಾಡ್ಕೊಡ್ತೀನಿ ಸರ್.
ಓಕೆ ಹ್ಞೂ
ಒಂದು ಲಕ್ಷ ಡೌನ್ ಪೇಮೆಂಟ್ ತಗೊಂಬನ್ನಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಬ್ರೆಜಾ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಏ ಡೌನ್ ಪೇಮೆಂಟ್ ಏನಿರುತ್ತೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಅದೊಂದು ಹೇಳಿ, ನಿಮ್ಮ ಕ್ರೆಡಿಟು ನಿಮ್ಮ ಸಿಬಿಲ್ ಚೆನ್ನಾಗಿರುತ್ತೆ ಸರ್, ನೀವು ಹೇಳಿದ್ರಿ ಅಂತ ಇದು ಮಾಡೋಕೆ ಹೋಗ್ಬೇಡಿ ಸರ್.
ಹೌದು, so credit history, CIBIL score ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಒಳ್ಳೆ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಎಲ್ಲಾನು ಕೂಡ ನೀವು ಮೇಂಟೈನ್ ಮಾಡಿದ್ರೆ ಇನ್ನೂ ಕಡಿಮೆ ಡೌನ್ ಪೇಮೆಂಟ್ ಎಲ್ಲ ಸಿಗುತ್ತೆ. ಸೊ ಒಂದ್ಸಲ ನೀವು ಬ್ಯಾಂಕ್ ಅವ್ರ ಜೊತೆ ಕೂಡ ಖುದ್ದಾಗಿ ಚೆಕ್ ಮಾಡ್ಬೋದು, ಇಲ್ಲಾಂದ್ರೆ ಇವ್ರ ಹತ್ರ ಡಾಕ್ಯುಮೆಂಟ್ ಕೊಟ್ಟರು ಕೂಡ ಇವರು ಕೂಡ ಚೆಕ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ ಎಷ್ಟು ಡೌನ್ ಪೇಮೆಂಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಮತ್ತೊಂದು Alto eight hundred L X A variant K forty one, ಅಂದ್ರೆ ಇದು ಕೂಡ ಬೆಂಗಳೂರು ನೋಂದಾಯ್ತು, ಅಂದ್ರೆ ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದು. ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂತ ಆಲ್ಟೋ ವೆಹಿಕಲ್ ಯಾರು ಗೊತ್ತಿಲ್ಲ ಹೇಳಿ ಸರ್, ಡೀಟೇಲ್ ಹೇಳಿ ಇದು.
ಸರ್ ಟೂ ತೌಸಂಡ್ ಫೋರ್ಟೀನ್ ಮಾಡಲು, ನಿನ್ನೆ ಬಂದಿರೋ ಗಾಡಿ, ವಾಸ್ ಆಗಿಲ್ಲ, ಬರೀ ಇಪ್ಪತ್ತೈದು ಸಾವಿರ ಹೊಡಿದೆ ಸರ್.
ಓಕೆ,
ಶೋರೂಮ್ ಟ್ರ್ಯಾಕ್ ಇದೆ.
ಹಾಂ
ಎರಡು ಲಕ್ಷದ ಅರವತ್ತು ಸಾವಿರಕ್ಕಾಗುತ್ತೆ ಆಲ್ಟೋ ಏಯ್ಟ್ ಹಂಡ್ರೆಡು.
ಹ್ಞೂ ಹ್ಞೂ
ಎರಡು ಲಕ್ಷ ಲೋನ್ ಆಗುತ್ತೆ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಿ ಸರ್.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ Alto eight hundred. WagonR sir, WagonR Dio, ಅದು ಕೂಡ with L P G.
Sir with L P G entry ಇದೆ. ಟೂ ತೌಸಂಡ್ ನೈನ್ ಮಾಡಲು, single owner, F C insurance ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ
ಒಂದು ಲಕ್ಷ ಅರವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು ಅರವತ್ತೈದಕ್ಕೆ.
ಹೌದು sir.
Okay, one lakh sixty five ತೌಸಂಡ್ಗೆ ಈ ಗಾಡಿ ಕೂಡ ಫೈನಲ್ ಆಗುತ್ತೆ. ಇದು ಬಿಟ್ಟು ಒಳಗಡೆ ಇನ್ನೂ ಕೂಡ ತುಂಬ ವೆಹಿಕಲ್ಸ್ ಇರುತ್ತೆ. ಸೊ ಅದ್ರದ್ದು ಕೂಡ ನಾವು ಒನ್ ಬೈ ಒನ್ ಡೀಟೇಲ್ಸ್ ನಾವು ತಿಳಿಸ್ಕೊಡ್ತೀವಿ. ಒಳಗಡೆ ಒಂದು ಜೆನ್ ಎಸ್ಟಿಲೋ ತೋರಿಸ್ದು, ಈಗ ಮತ್ತೊಂದು ಜೆನ್ ಎಸ್ಟಿಲೋ, ಅದು ಕೂಡ ರೆಡ್ ಕಲರ್ ಗಾಡಿ ಇರುತ್ತೆ. K zero three Bangalore state vehicle. Detail sir?
Sir two thousand eleven ಮಾಡಲು, ಲೇಡಿ ಡ್ರೈವ್ ಮಾಡಿರೋದು, ಬರೀ ಇಪ್ಪತ್ತ್ಮೂರು ಸಾವಿರ ಹೊಡಿದೆ sir. Very very well maintain ಇದೆ, ಏಜ್ ಪರ್ಸನ್ ಓಡಿಸಿರೋ ಗಾಡಿ ಇದು.
ಹ್ಞೂ ಹ್ಞೂ
ಶೋರೂಮ್ ಟ್ರ್ಯಾಕ್ ಇದೆ.
ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ, ಒಂದು ತೊಂಬತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಟೂ ತೌಸಂಡ್ ಲೆವೆನ್ ಮಾಡಲು ಜೆನ್ ಎಸ್ಟಿಲೋ ಸರ್.
ಓಕೆ, ಇದು sir I ten?
Sir two thousand eleven ಮಾಡಲು I ten ಇದು ಎರ ಇದು ಸೆಕೆಂಡ್ ಓನರು, ಇನ್ಸೂರೆನ್ಸ್ ರ್ಯಾಪ್ ಹಾಕದೆ ಕಟ್ಕೊಡ್ತಾರೆ.
ಹ್ಞೂ ಓಕೆ
ಗಾಡಿ ವೆರಿ ವೆಲ್ ಮೇಂಟೈನ್ ಇದೆ. ಎರಡು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ, ಅದು ಕೂಡ I ten era variant. ಈ ಆಲ್ಟೋ ಸರ್?
ಸರ್ ಆಲ್ಟೋ ಇದು ಅಡ್ವಾನ್ಸ್ ಆಗಿದೆ ಸರ್.
ಓಕೆ, ಇದು ಅಡ್ವಾನ್ಸ್ ಆಗಿದೆ. Zen?
Sir two thousand sir sir Zen ninety six ಮಾಡಲು, F C fresh, insurance fresh, ಐದು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಸೂರೆನ್ಸ್ ಇದೆ.
ಹ್ಞೂ ಓಕೆ, ಎಪ್ಪತ್ತು ಸಾವಿರಕ್ಕೆ ಮಾರುತಿ ಸುಜುಕಿ ಝೆನ್ನು.
ಬರೀ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್.
ಸೊ ನೆಕ್ಸ್ಟ್ ಇದು sir WagonR?
Sir two thousand eleven ಮಾಡಲು ವ್ಯಾಗನರು, ಸಿಂಗಲ್ ಓನರ್ ಗಾಡಿ, ಎರಡು ಅರವತ್ತು ಹೇಳ್ತಾರೆ, ಟೂ ಫಾರ್ಟಿಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಟೂ ಫಾರ್ಟಿಗೆ.
ಹೌದು ಸರ್.
ಓಕೆ, ಎರಡು ಲಕ್ಷದ ನಲ್ವತ್ತು ಸಾವಿರಕ್ಕೆ. Next sir E T S?
Sir E T S two thousand fourteen ಮಾಡಲು, ವಿ ಮಾಡಲು, ಟಾಪ್ ಎಂಡು, ಡೀಸೆಲು.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ, ನಾಲ್ಕೂವರೆ ಲಕ್ಷ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ನಾಲ್ಕೂವರೆ ಲಕ್ಷಕ್ಕೆ. ಡೌನ್ ಪೇಮೆಂಟ್ ಏನಾಗ್ಬೋದು ಸರ್ ಇದಕ್ಕೆ?
ಸರ್ ಡೌನ್ ಪೇಮೆಂಟು ಒಂದು ಲಕ್ಷ ತಗೊಂಬನ್ನಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ. So next sir?
Sir two thousand thirteen ಮಾಡಲು ಹೋಂಡಾ ಅಮೇಜು, ಬರೀ ಐವತ್ತು ಸಾವಿರ ಓಡಿದೆ, ಐದು brand new tyres, showroom track ಇದೆ.
ಹಾಂ ಓಕೆ,
ಬರೀ ಎರಡೂವರೆ ಲಕ್ಷ ಫೈನಲ್ ಮಾಡ್ಕೊಡ್ತೀನಿ ಸರ್.
ಎರಡೂವರೆ ಲಕ್ಷಕ್ಕೆ Amaze. Okay, Santro sir?
Sir Santro two thousand three ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಮಾಡ್ಕೊಡ್ತಾರೆ.
ಹಾಂ ಹಾಂ ಓಕೆ,
ಒಂದು ಲಕ್ಷ ಮೂವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ Santro. Okay, next sir WagonR ಮತ್ತೊಂದು.
Sir WagonR two thousand six ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, one lakh twenty thousand final ಮಾಡ್ಕೊಡ್ತಾರೆ, ವಿತ್ ಎಲ್ ಪಿ ಜಿ ಇದೆ sir.
ಹಾಂ ಹಾಂ with L P G. Okay, so next sir Getz?
Sir Getz single owner ಗಾಡಿ, ಸೆವೆನ್ ಮಾಡಲು, ಜಿ ಎಲ್ ಎಸ್ಸು, ಇದು ಬಂದು ಒಂದು ಲಕ್ಷ ಮೂವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ ಓಕೆ, ಅದು ಕೂಡ ಇದು ಬರೀ ಗೆಟ್ಸ್ ಅಲ್ಲ, Getz Prime.
Prime sir ಇದು ತುಂಬ ಚೆನ್ನಾಗಿದೆ ಗಾಡಿ.
Okay next okay Swift sir with after market mag wheel ಜೊತೆ ಇರುವಂಥ ಗಾಡಿ.
ಸರ್ ಟೂ ತೌಸಂಡ್ ಏಯ್ಟ್ ಮಾಡಲು, Swift V X I A, mag wheel ಎಲ್ಲ ಇದೆ, ಬರೀ ಎರಡು ಲಕ್ಷ ಅರವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ sir.
ಹಾಂ ಹಾಂ okay, two lakh sixty five thousand, ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೆ. ರಿಟ್ಜು sir?
Sir Ritz two thousand ten ಮಾಡಲು, ಐದು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಸೂರೆನ್ಸ್ ಇದೆ, ಒಳ್ಳೆ ಸಿಸ್ಟಮ್ ಇದೆ, ಬರೀ ಎರಡು ಮೂವತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ ಓಕೆ, ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ. ಸೊ ಇವೆಲ್ಲ ಏನು ಕೂಡ ಏನು ಗಾಡಿ ತೋರಿಸಿದ್ವಿ ಅಟ್ ಪ್ರೆಸೆಂಟ್ ಸ್ಟಾಕ್ಸ್ ಇರುವಂಥದ್ದು. ಇನ್ನು ಕೆಲವೊಂದು ಗಾಡಿಗಳು ಯಾರ್ಡಲ್ಲಿ ಇರುತ್ತೆ, ಸೊ ಅವೆಲ್ಲನೂ ಕೂಡ ಬರ್ತಾನೆ ಇರುತ್ತೆ. ಯಾರಾದರೂ ನಿಮ್ಗೆ ಯಾವುದೇ ಗಾಡಿ ಬೇಕಿದ್ರು ಕೂಡ ವಿಡಿಯೋ ಮೇಲೆ ಇರೋ ಒಂದು ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ವಿಳಾಸ ಕೂಡ ಇರುತ್ತೆ. ಬೇಕು ಇಲ್ಲಿ ವಿಸಿಟ್ ಮಾಡ್ಬೋದು, ಇಲ್ಲಾಂದ್ರೆ ಫೋನ್ ಮಾಡಿ ನಿಮ್ಗೆ ಏನೇ ಡೀಟೇಲ್ ಬೇಕಾದ್ರೂ ಕೂಡ ಎನ್ಕ್ವೈರಿ ಮಾಡ್ಬೋದು. ಏನು ಸರ್?
ಖಂಡಿತ ಸರ್, ಯಾವ ರಿಕ್ವೈರ್ಮೆಂಟ್ ಬೇಕಾದ್ರೆ ಮಾಡ್ಕೊಡ್ತೀವಿ ಸರ್ ಗಾಡಿಗಳು.
Okay sir, thank you sir.
Thank you.